ಈ ಚಿಂತೆ ಬಂದ್ ಆಗ್ಬೇಕಪ್ಪ ಅಂತಂದ್ರ ಇವತ್ ಹೆಂಗ ಲಕ್ಷಾಂತರ ಸಂಖ್ಯೆಯಲ್ಲಿ ನೀವೆಲ್ಲ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗತ್ರಿ. ಈ ಒಕ್ಕಟ್ಟತನ ಇನ್ನ ಬಲಿಷ್ಠ ಆಗ್ಬೇಕು. ವಿಚಾರ ಮಾಡ್ಬೇಡ್ರಿ. ಇವತ್ತು ತೆಪ್ರ ನಾಳೆ ನಾಡ್ದ ಕಾರ್ಖಾನೆ ಚಾಲೂ ಆಗ್ತಾವ, ಬೆಲೆ ನಿಗದಿಯಾಗಿ ಮಾಡ್ಲೇಬೇಕಾ. ಮಾಡೋ ರೀತಿ ಒಳಗ ಚಳವಳಿಯನ್ನ ಇವತ್ತೇನಾರು ಸರಿಯಾಗಿ ಮೂರ್ ನಾಲ್ಕು ಗಂಟೆ ಒಳಗಾಗಿ ಒಳ್ಳೆ ರಿಪೋರ್ಟ್ ಬರ್ದ್ರ ನಾವು ಆ ಗುರುಗಳ ಕೆಲವೆಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ತೀವಿ. ಅವಾಗ ನಿರ್ಧಾರ ಹೇಳ್ತು, ನಾವೇನ್ ನಿರ್ಧಾರ ತಗೋತು ಅದಕ್ಕೆ ಬಂದಿರ್ಬೇಕ. ನಿಮಗ್ ಮುಂದೆ ನಾವಿರ್ತು. ಮತ್ತ ಬರ್ದಿರ ನಿಮ್ಮ ಭೂಮಿ ತಾಯಿ ಮೇಲೆ ಅನ್ಯಾಯ ಆಕೈತಿ, ತಾಯಿ ಮೇಲೆ ಅನ್ಯಾಯ ಮಾಡ್ದಂಗ ಆಕೈತಿ, ತಾಯಿಗೇನ ಹಾನಿ ಮಾಡಿದಂಗ ಮೋಸ ಮಾಡಿದಂಗ ಆಕೈತಿ. ಬರ್ತಿರಲ್ಲ? ಜೋರ್ ಹೇಳ್ರಿ, ಬರ್ತೀರಿ ಅಂತೇಳಿ. ಬರ್ತಿರಲ್ಲ? ಎಲ್ಲಾರು ಹೇಳಕ್ರು ಬರ್ತೀರಿ? ಅವ್ರ ಮನೆಗೆ ಯಾಕಂದ್ರೆ ಯಾಕೆ ಅಲ್ಲಿಗೆ ತಗೊಂಡ್ ಹೋಗುದಂದ್ರ ನಮ್ಮನ್ನ ಮೋಸ ಮಾಡ್ರು, ನಮ್ಮ ಕುಟುಂಬಗಳು ಸಹಾಯತಾವ್, ನಮ್ಮ ಮನ್ಯಾಗ ರೊಕ್ಕ ಇಲ್ಲ, ನಮ್ಮನ್ನ ಕುಟುಂಬ ಜೀವನ ನಡ್ಸಾಕ, ನಮ್ಮ ಮಕ್ಕಳನ್ನ ನಡ್ಸಾಕ, ನಮ್ಮ ಮಕ್ಕಳ ಸಾಲಿ ಕಲ್ಸಾಕ ಹೊಟ್ಟಿಗೆ ರೊಕ್ಕ ಇಲ್ರು, ನಾವು ರೊಕ್ಕ ಮೋಸ ಮಾಡಿ ತಗೊಂಡಿರಿ ಕೊಡ್ರಿ ಅಂತೇಳಿ ಅಲ್ಲಿಗೆ ತಗೊಂಡ್ ಹೋಗುನು ಹೋಗುನು ಬೇಡ. ದಯವಿಟ್ಟು ಪ್ರಭಾಕರ್ ಕೋರೆ ಅವ್ರಿರ್ಲಿ, ಎಲ್ಲಾ ಕಾರ್ಖಾನೆ ಮಾಲೀಕರ ದಯವಿಟ್ಟು ಎಚ್ಚೆತ್ತ ಇವತ್ತ ನಾಲ್ಕೈದು ಗಂಟೆ ಒಳಗಾಗಿ ಘೋಷಣೆ ಮಾಡ್ಬೇಕು. ಮಾಡದೆ ಹೋದ್ರೆ ನಿಮ್ಮ ಮನೆಗೆ ನಕ್ಕಿ ಅಡಿಗೆ ತಗೊಂಡ್ಬರ್ತಕ್ಕಂಥ ಚಳವಳಿ ಮಾಡ್ತೇವೆ ಅಂತೇಳಿ ರೈತರ ಪರವಾಗಿ ತಮಗೆಲ್ಲರಿಗೂ ಕೂಡ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ.
ಧನ್ಯವಾದಗಳು ನಮ್ಮ ಅಧ್ಯಕ್ಷರಿಗೆ. ಈಗ ಒಂದು ನಿಮಿಷ ಗುರುಜಿ, ನಮ್ಮ ಈ ಕಾರ್ಯಕ್ರಮಕ್ಕೆ ಶ್ರೀಗಳಂತ ಜಂಬಗಿ ಶ್ರೀಗಳು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ. ಅದೇ ರೀತಿಯಾಗಿ ನಮ್ಮ ಮಾತೇಶ್ ಒಕ್ಕುಂದವರು, ಬೆಳಗಾವಿ ಜಿಲ್ಲಾ ಬಿಜೆಪಿ ನಗರದ ಜಿಲ್ಲಾ ಉಪಾಧ್ಯಕ್ಷರು, ಅವರು ಕೂಡ ಐದು ಸಾವಿರ ಕೊಟ್ಟಿದ್ದಾರೆ. ಅವ್ರಿಗೂ ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ. ಲಕ್ಷ್ಮಣ ಶಂಕರ್ ಔರಾದಿ ಅವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದರಂತೆ ಮೇಲ್ಮಟ್ಟಿ ಗ್ರಾಮದವರ ಐದು ಸಾವಿರ ರೊಟ್ಟಿ ತಗೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ಜೋರ ಚಪ್ಪಾಳೆ ಮುಖಾಂತರ ಸ್ವಾಗತ ಕೇಳೋಣ. ಅದೇ ರೀತಿಯಾಗಿ ನಂದಿ ನದಿ ಇಂಗಳಗಾಂವ್ ಗ್ರಾಮದ ವತಿಯಿಂದ ಸುಮಾರು ಹದಿನೈದು ಹುಡುಗರು ಸೇರ್ಕೊಂಡ ಶಿವನಂದಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮನೆ ಮನೆಗೆ ಹೋಗಿ ಎರಡೂವರೆ ಕ್ವಿಂಟಲ್ ಅಕ್ಕಿ ತಗೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ವೇದಿಕೆ ಪರವಾಗಿ ಧನ್ಯವಾದಗಳು ಹೇಳೋಣ. ಶ್ರೀ ಗುರುಜಿ, ಗುರುಗಳು ಮಾತು.
ಈ ವೇದಿಕೆಗೆ, ಹೋರಾಟದ ವೇದಿಕೆಗೆ ಬೆಂಬಲವನ್ನು ಸೂಚಿಸ.
ರೈತನ ನೇಗಿಲು ತಿರುಗಿದರೆ ಲೋಕಕ್ಕೆ ಅನ್ನ ಕಣೋ, ಇದು ನೇಗಿಲ ಧರ್ಮ ಕಣೋ.
ರೈತ ಧರ್ಮ ನೇಗಿಲ ಧರ್ಮ, ರೈತ ಧರ್ಮ ನೇಗಿಲ ಧರ್ಮ.
ರೈತನ ನೇಗಿಲು ತಿರುಗಿದರೆ ಲೋಕಕ್ಕೆ ಅನ್ನ ಕಣೋ, ಇದು ನೇಗಿಲ ಧರ್ಮ ಕಣೋ. ರೈತ ಧರ್ಮ ನೇಗಿಲ ಧರ್ಮ, ರೈತ ಧರ್ಮ, ರೈತ ಧರ್ಮ ನೇಗಿಲ ಧರ್ಮ, ರೈತ ಧರ್ಮ. ರೈತನ ನೇಗಿಲು ತಿರುಗಿದರೆ ಲೋಕಕ್ಕೆ ಅನ್ನ ಕಣೋ, ಇದು ನೇಗಿಲ ಧರ್ಮ ಕಣೋ.